ಶ್ರೀ ಗುರುಭ್ಯೋ ನಮಃ. ಹರಿ ಓಂ ತತ್ಸತ್. ತಪೋವಿದ್ಯಾ ವಿರಕ್ತ್ಯಾದಿ ಸದ್ಗುಣೌ ಗಾಕರಾನಹಂ ವಾದಿರಾಜಗುರುನ್ ವಂದೇ ಹಯಗ್ರೀವಪದಾಶ್ರಯಾನ್. ಶ್ರೀ ವಾದಿರಾಜಗುರುಭ್ಯೋ ನಮಃ. ಶ್ರೀ ವಿಶ್ವೋತ್ತಮತೀರ್ಥಗುರುಭ್ಯೋ ನಮಃ. ರುಜುತ್ವ ವಿಚಾರ ಬಂದಾಗ ಮತ್ತೆ ಮತ್ತೆ ಈ ಮದಭಾವಿಯವರು ತಮ್ಮ ಅಜ್ಞಾನವನ್ನು ತೋರಿಸಿಕೊಳ್ತಿದ್ದಾರೆ. ಇತ್ತೀಚೆಗಷ್ಟೇ ಅವರು ಒಂದು ವಿಚಾರವನ್ನು ವ್ಯಕ್ತಪಡಿಸಿದರು. ಏನಂತಂದರೆ, ರುಜುದೇವತೆಗಳಾದವರು ಮತ್ತೊಬ್ಬ ದೇವತೆಗಳ ಸ್ತೋತ್ರವನ್ನು ಮಾಡೋದಿಲ್ಲ ಎಂಬ ವಿಚಾರವನ್ನು ಪದೇ ಪದೇ ಹೇಳ್ತಿದ್ದಾರೆ. ಮತ್ತು ಅವರೇ ಗೊಂದಲದ ಹೇಳಿಕೆಗಳನ್ನು ಕೊಡ್ತಿದ್ದಾರೆ. ಮಾಡಿದರೂ ವಿಷ್ಣುದಾಸ ನಾಗೇಂದ್ರಾಚಾರ್ಯರ ಕೆಲವು ವಿಚಾರದಲ್ಲಿ ಪ್ರಾಣದೇವರು ಸ್ತೋತ್ರ ಮಾಡಿದ್ದಾರೆ ಎಂಬ ವಿಚಾರದಲ್ಲಿ ಸಾಕಷ್ಟು ಮಹಾಭಾರತ ತಾತ್ಪರ್ಯದ ಸಾಕಷ್ಟು ವಿಚಾರಗಳನ್ನು ಹೇಳುತ್ತಾ ಅವರೇ ಹೇಳ್ತಿದ್ದಾರೆ, ಎಲ್ಲ ಅಸುರಮೋಹನಾರ್ಥವಾಗಿ ಈ ಕಾರ್ಯವು ನಡೀತದೆ. ಪ್ರಾಣದೇವರು ಆಗಲಿ, ಭಗವಂತನಾಗಲಿ, ಯಾರೇ ರುಜುದೇವತೆಗಳಾಗಲಿ ತಮ್ಮ ಕೆಳಗಿನ ದೇವತೆಗಳನ್ನು ಸ್ತೋತ್ರ ಮಾಡಿದರೆ ಅದು ಅಸುರಮೋಹನಾರ್ಥ ಅಂತ ಅವರೇ ಹೇಳ್ತಾರೆ. ಇನ್ನೊಂದು ಕಡೆ ಹಾಗೆ ಮಾಡೋದಿಲ್ಲ ಅಂತಲೂ ಹೇಳ್ತಾರೆ. ಕೊನೆಗೆ ಹೇಳೋದು ನಾಗೇಂದ್ರಾಚಾರ್ಯರು ಗೊಂದಲವನ್ನು ಸೃಷ್ಟಿ ಮಾಡ್ತಿದ್ದಾರೆ ಅಂತ. ಅವರಿಗೆ ತಾವು ಏನು ಮಾತಾಡ್ತಿದ್ದೀವಿ ಅನ್ನೋ ಅರಿವನ್ನು ಕಳ್ಕೊಂಡಿದ್ದಾರೆ. ಬಹುಶಃ ಅವರಿಗೆ ಚಿಕಿತ್ಸೆ ಅವಶ್ಯಕತೆ ಇದೆ ಅಂತ ನನಗೆ ಭಾಸವಾಗ್ತಾ ಇದೆ. ನೋಡಿ, ಎಲ್ಲ ಸದ್ಭಕ್ತರು, ವಾದಿರಾಜ ಸದ್ಭಕ್ತರಿಗೆ ಇವರ ಈ ಉತ್ತರಾದಿಯ ಕೆಲವು ಪಂಡಿತ ಕುಪಂಡಿತರ ಕೆಲವೊಂದು ಮನಸ್ಥಿತಿಗಳನ್ನು, ಅವರಲ್ಲಿರುವಂತಹ ಒಂದು ಹಿಡನ್ ಅಜೆಂಡಾಗಳನ್ನು, ಹಿಪೋಕ್ರಸಿಗಳನ್ನು ನಿಮ್ಮ ಮುಂದೆ ತೆರೆದಿರ್ತೇನೆ. ನೋಡಿ, ಶಾಸ್ತ್ರದಲ್ಲಿ ಸ್ಪಷ್ಟವಾಗಿದೆ, ಪ್ರಮಾಣಗಳಿದೆ. ಮುಖ್ಯ ಪ್ರಾಣದೇವರ ಬಗ್ಗೆ ಆಗಲಿ, ಭಗವಂತನ ಬಗ್ಗೆ ಆಗಲಿ, ರುಜುದೇವತೆಗಳ ಬಗ್ಗೆ ಆಗಲಿ, ಯಾರ ಬಗ್ಗೆಯೇ ಆಗಲಿ, ಅವರು ಮಾಡಿರುವಂಥ ಕೆಲವೊಂದು ಕಾರ್ಯಗಳು ನಮಗೆ ಗೊಂದಲವನ್ನು ಸೃಷ್ಟಿ ಮಾಡಿ ಹುಟ್ಟಿಸ್ತದೆ. ಆದರೂ ಕೂಡ ಅದಕ್ಕೆ ಸ್ಪಷ್ಟವಾದ ಪ್ರಮಾಣಗಳು, ಯಾಕೆ ಹೀಗೆ ಮಾಡಿದ್ರು ಅನ್ನೋ ಸ್ಪಷ್ಟವಾದ ಪ್ರಮಾಣಗಳು ನಮಗೆ ಶಾಸ್ತ್ರದಲ್ಲಿ ಸಿಗ್ತದೆ. ಹಾಗೂ ದಾಸರಾಯರು, ಪುರಂದರದಾಸರಾಯರಂತಹ ದಾಸರಾಯರು, ವಿಜಯದಾಸರಂತಹ ದಾಸಶ್ರೇಷ್ಠರುಗಳು ಪುರಾಣ ವಾಕ್ಯಗಳಿಂದಲೇ ನಮಗೆ ಸಾಕಷ್ಟು ಪುರಾವೆಗಳನ್ನು ನಮಗೆ ಕೊಡ್ತಾ ಹೋಗ್ತಾರೆ. ನೋಡಿ, ಭಗವಂತ ಶ್ರೀಹರಿ ಸರ್ವಜ್ಞನಾದರೂ ಸರ್ವಶಕ್ತನಾದರೂ ಮಧುಕೈಟಭರಿಂದ ತಾನೇ ನೀಚನಂತೆ ವರಸ್ವೀಕಾರ ಮಾಡಲಿಲ್ವ? ನಿದ್ರೆ ಇಲ್ಲದವ ಯೋಗ ನಿದ್ರೆಯಲ್ಲಿ ಮಲಗುತ್ತಾನೆ ಅಂದರೆ ದೇವತೆಗಳ ಸೇವಕರಂತೆ ಇರ್ತಾನೆ, ರುದ್ರಾದಿಗಳನ್ನು ಭಜಿಸಿದಂತೆ ತೋರ್ತಾನೆ, ಅವತಾರಗಳಲ್ಲಿ ನರನಂತೆ ನಟಿಸ್ತಾನೆ, ಋಷಿಯಂತೆ ಜಪಿಸ್ತಾನೆ.
ಅವರಿಗೆ ಬದ್ಧನಂತೆ ತೋರಿಸಿಕೊಳ್ತಾನೆ, ದುಃಖಿಯಂತೆ ತೋರಿಸಿಕೊಳ್ತಾನೆ. ಇದೆಲ್ಲವೂ ಶ್ರೀಹರಿಗೆ ಲೀಲೆ ಆಗಿದೆ. ಅವನ ಸುಖ ಜ್ಞಾನಕ್ಕಾಗಲಿ ಸರ್ವೋತ್ತಮತ್ವಕ್ಕಾಗಲಿ ಯಾವ ಗುಣಗಳಿಗೂ ಅದು ಬಾಧಕವಲ್ಲ. ಮುಮುಕ್ಷುವಾದವನು ಇವೆಲ್ಲ ಹೇಗೆ ತಿಳಿಬೇಕು? ನಟನೆಗಳೆಂದೇ ತಿಳಿದು ನಿಜವಾದ ಗುಣವನ್ನು, ಭಗವಂತ ನಿಜವಾದ ಗುಣವನ್ನು ಉಪಾಸಿಸಿಯೇ ಮೋಕ್ಷಕ್ಕೆ ಹೋಗ್ತಾನೆ. ಸರಿಯಾದ ಮುಮುಕ್ಷುವಾದವನು ಹಾಗೆ ಮಾಡ್ತಾನೆ. ಮೇಲುನೋಟಕ್ಕೆ ನಟನೆ ನಿಂದ್ಯವೂ ಅಲ್ಲ. ಅವುಗಳನ್ನು ಆರೋಪಿಸಿ ನಾವು ಹೇಗೆ ಭಗವಂತನ ದೋಷವನ್ನು ಹೇಳೋದಿಲ್ವೋ, ಪ್ರಮಾ ಪ್ರಮಾದವಶಾತ್ ದೋಷವೆಂದು ತಿಳಿದರೆ ಅದಕ್ಕೆ ನರಕಾದಿ ಅನರ್ಥವೇ ತಪ್ಪಿದ್ದಲ್ಲ. ಈ ರೀತಿ ಭಗವಂತನ ಮುಖ್ಯ ಪ್ರಾಣನ, ಭಗವಂತನ ಪ್ರತಿಬಿಂಬವಾದಂಥ ಮುಖ್ಯ ಪ್ರಾಣದೇವರು ಹಾಗೆ ರುಜುದೇವತೆಗಳು ಭಗವಂತನಂತೆಯೇ ತಮ್ಮಲ್ಲಿ ಇಲ್ಲದೇ ಇರುವ ದೋಷವನ್ನು ಇದ್ದಂತೆ ತೋರಿಸಿಕೊಳ್ತಾರೆ, ನಟಿಸ್ತಾರೆ. ಉದಾಹರಣೆಗೆ ವಾಯುದೇವರು ಸರ್ವಜ್ಞರು, ಶೇಷ ಗರುಡ ರುದ್ರಾದಿ ಜಗತ್ತಿಗೆ ನಿಯಾಮಕರು, ತತ್ವೋಪದೇಶವನ್ನು ಕೊಡುವಂಥವರು, ರೋಗರಹಿತರು, ಸರ್ವಸಾಮರ್ಥ್ಯೋಪೇತರು, ಸರ್ವಶಾಸ್ತ್ರ ಕೋವಿದರವರು ಎಂದೆಲ್ಲ ಪ್ರಸಿದ್ಧರಾಗಿದ್ದಾರೆ ಜಗತ್ತಿನಲ್ಲಿ. ಆದರೂ ಶಾಸ್ತ್ರದಲ್ಲಿ ಕೆಲವು ಕಡೆ ಅವರ ಗುಣಗಳಿಗೆ ವಿರುದ್ಧವಾಗಿಯೇ ಅವರ ಚರ್ಯೆಗಳು ನಮಗೆ ಕಾಣ್ತದೆ, ಕಂಡುಬರ್ತದೆ. ಇದನ್ನೆಲ್ಲ ದಾಸರಾಯರು ಒಂದು ಕಡೆ ತುಂಬ ಸ್ಪಷ್ಟವಾಗಿ ಚಿತ್ರಿಸಿದ್ದಾರೆ. ಇದನ್ನು ಇನ್ನೊಮ್ಮೆ ಒಂದೊಮ್ಮೆ ನನ್ನ ಒಂದು ರೆಕಾರ್ಡಿಂಗಲ್ಲಿ ಇದನ್ನೆಲ್ಲ ಹೇಳಿದ್ದೆ. ಮತ್ತೆ ಈ ಪ್ರಸಂಗ ಮದಭಾವಿಯರು ತಂದುಕೊಟ್ಟಿದ್ದಾರೆ ಅಂತ ಅವರಿಗೆ ತಿಳಿಸಿಕೊಡ್ತಿದ್ದೇನೆ. ತಮಗೆ ಮದಭಾವಿಯವರೇ, ತಮಗೆ ಈ ಶಾಸ್ತ್ರದ ವಿಚಾರಗಳಲ್ಲಿ ಕೆಲವು ಪ್ರಮೇಯಗಳಲ್ಲಿ ಹೇಗೆ ರೀಸನಿಂಗ್ ಮಾಡಬೇಕು, ಯಾವ ಲಾಜಿಕ್ಕನ್ನು ತೆಗೆದುಕೊಂಡು ಶಾಸ್ತ್ರಾರ್ಥ ನಿರ್ಣಯ ಮಾಡಬೇಕು ಅನ್ನೋದನ್ನು ಇನ್ನೂ ಸ್ವಲ್ಪ ನಿಮಗೆ ಅದರ ತರಬೇತಿ ಅಗತ್ಯ ಇದೆ ಅಂತ ನನಗೆ ಅನಿಸ್ತದೆ. ಹಾಗಾಗಿ ಇದನ್ನು ನಿಮ್ಮ ಮತ್ತೆ ಇದನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ದಾಸರಾಯರು ಕೆಲವು ಚಿತ್ರಣಗಳನ್ನು, ವಾಯುದೇವರ ಚೇಷ್ಟೆಗಳನ್ನು, ರುಜುದೇವತೆಗಳ ಚೇಷ್ಟೆಗಳನ್ನು, ಅವರು ಮಾಡಿದಂಥ ಕಾರ್ಯಗಳನ್ನು, ಅವರ ಗುಣಕ್ಕೆ ವಿರುದ್ಧವಾಗಿ ಮಾಡಿದಂಥ ಕಾರ್ಯಗಳನ್ನು ಕೆಲವೊಂದು ದಾಖಲೆ ಮಾಡಿ ಸ್ಪಷ್ಟವಾಗಿ ಹೇಳ್ತಾರೆ. ನೋಡಿ, ಮೊದಲನೇ ಒಂದು ಪ್ರಕರಣದಲ್ಲಿ ಹೇಳ್ತಾರೆ, ಜಲದ ಸಂಭವನ ಪಟ್ಟಕ್ಕೇರುವ ಗುರುವೇ ಇಳೆಯೊಳು ಕೋತಿ ಕಾಯ ಧರಿಸಿ ಪುಟ್ಟಿದೆಯೇನೋ ಅಂತ. ಬ್ರಹ್ಮ ಪದವಿಗೆ ಬರುವ ಜಗದ್ಗುರುವಿಗೆ ಅತ್ಯಂತ ಹೀನ ಜಾತಿಯ ಕೋತಿ ರೂಪವೇಕೆ ತಾಳಿದರು ಪ್ರಾಣದೇವರು? ಲೋಕದಲ್ಲಿ ಕೋತಿ ಎಂದರೆ ಅತಿ ಚಂಚಲವಾದ ಚೇಷ್ಟೆಯುಳ್ಳ ಪ್ರಾಣಿ. ಇಂಥ ರೂಪವನ್ನು ಬ್ರಹ್ಮನಾಗವನು ಏಕೆ ಧರಿಸ್ತಾನೆ? ಇದನ್ನು ನಂಬಬಹುದೇ ಎಂಬ ಒಂದು ಪ್ರಕರಣವನ್ನು ಹೇಳ್ತಾರೆ. ಇನ್ನು ಕುಲಿಶಧರನಿಂದ ನೊಂದ ಮೂರ್ಛೆಗೊಂಡದ್ದೇನು ಅಂತ, ಅಂದರೆ ಪ್ರಳಯೇಪಿ ಪ್ರತಿಭಾತ ಪರಾವರ ಅಂತ ವಾಯುದೇವರನ್ನು ಕರೀತಾರೆ. ಇಂಥ ಮಾತುಗಳಿಂದ ಕರೆಸಿಕೊಂಡ ವಾಯು ಸ್ವರೂಪರಾದಂಥ ವಾಯುದೇವರಿಗೆ ತನ್ನ ದೃಷ್ಟಿಯಿಂದ ಹುಲ್ಲಿಗೂ ಸಮಾನನಲ್ಲದ, ಒಂದು ಒಣ ಹುಲ್ಲಿಗೂ ಸಮಾನನಲ್ಲದ ಒಣ ಹುಲ್ಲಿಗೂ ಸಮಾನನಲ್ಲದ ಇಂದ್ರನ ವಜ್ರಾಘಾತದಿಂದ ಮೂರ್ಛೆ ಹೊಂದಂತೆ ಮಾಡ್ತಾರೆ, ದುಃಖಪಟ್ಟಂತೆ ಮಾಡ್ತಾರಲ್ಲ. ಈ ಘಟನೆ ನಿಜವಾಗಲೂ ನಾವು ನಂಬಬೇಕಾ ಅನ್ನೋ ಒಂದು ಪ್ರಕರಣವನ್ನು ಹೇಳ್ತಾರೆ. ಇನ್ನು ಅಶ್ರುತ ಪ್ರತಿಭಾತ ಸರ್ವಜ್ಞ ಶಿರೋಮಣಿ ಸೂರ್ಯನಲ್ಲಿ ವ್ಯಾಕರಣವನ್ನು ಕಲಿತಾರೆ, ಪಾಠವನ್ನು ಕಲಿತಾರೆ ಅಂತಂದರೆ ಹಾಸ್ಯಾಸ್ಪದವಲ್ಲವೇ? ಇನ್ನು ನಾಲ್ಕನೇ ಚರಿಯನ್ನು ಹೇಳ್ತಾರೆ, ಸುರರ ಕೈಯ ಕಪ್ಪ ಕಪ್ಪವ ಗೊಂಬುವನೇ ಒಲಿದು ಸುಗ್ರೀವಂಗೆ ದೂತನಾದದ್ದೇನೋ ಅಂತ. ದೇವತೆಗಳಿಗೆಲ್ಲ ನಿಯಾಮಕರು ನಮ್ಮ ವಾಯುದೇವರು, ಪ್ರೇರಕರು ಆದ ಮಹಾನ್ ವ್ಯಕ್ತಿ ಸುಗ್ರೀವನಂಥ ಕೋತಿ ರೂಪಕ್ಕೆ ಸೇವಕನಂತೆ, ಮಂತ್ರಿಯಂತೆಯೂ ದೂತನಂತೆಯೂ ವರ್ತಿಸಿದ್ದಾರಲ್ಲ, ಇದು ರುಜುತ್ವಕ್ಕೆ ಬಾಧಕವಲ್ಲವಾ ಎಂಬ ಪ್ರಶ್ನೆಯನ್ನು ದಾಸರಾಯರು ಮಾಡಿಕೊಳ್ತಾರೆ. ಜಲಜಾಂಡ ಕರತಲದಲ್ಲಿ ಕಾಂಬ ಪ್ರಾಣ ಚಲುವೆ ನೇತು ನೋಸುವ ಹುಡುಕಲು ಪೋದದ್ದೇನೋ ಎಂಬ ಒಂದು ಐದನೇ ಪ್ರಕರಣವನ್ನು ಹೇಳ್ತಾರೆ. ಕರತಲೇ ಕಲು ಕಂದುಕ ವತ್ಸದ ಕೂತಲ್ಲೇ ಬ್ರಹ್ಮಾಂಡವನ್ನು ಚೆಂಡಿನಂತೆ ಸಮಸ್ತವನ್ನು ತಿಳಿಯುವ ಸಾಮರ್ಥ್ಯವುಳ್ಳ ಆ ವಾಯುದೇವರು ಸೀತೆಯಲ್ಲಿದ್ದಾಳೆ ಎಂದು ಅಶೋಕವನದಲ್ಲಿ ಅಲ್ಲಿ ಇಲ್ಲಿ ಅಲ್ಲಿ ಹುಡುಕ್ತಾರಲ್ಲ, ಇದು ಹೇಗೆ? ಬಿಡಾಲನಾಗಿ ಲಂಕೆಯೊಳು ಸೋಜಿಗವೇನೋ ಅಂತ. ಲಂಕೆಗೆ ಪ್ರವೇಶಿಸುವಾಗ ಶತ್ರುನಗರವೆಂದು ಗೌಪ್ಯವಾಗಿ ಬೆಕ್ಕಿನಷ್ಟು ಸಣ್ಣದಾದ ರೂಪವನ್ನು ಧರಿಸಿ ಧೈರ್ಯವಾಗಿ ದೊಡ್ಡ ರೂಪದಿಂದ ಹೋದರೂ ಯಾರು ತಾನೇ ಯಾವ ರಾಕ್ಷಸ ಸೈನ್ಯ ಏನು ಮಾಡಿತು? ಹೋಗಬಹುದಿತ್ತು ಅವರು. ದೈತ್ಯಾಕಾರದ ರೂಪವನ್ನು, ದೊಡ್ಡ ರೂಪವನ್ನು ತೆಗೆದುಕೊಂಡು ಹೋಗಬಹುದಿತ್ತು. ಕೂದಲ್ಲಾಡಿಸಲು ಶಕ್ಯವಿರಲಿಲ್ಲ ದೈತ್ಯರಿಗೆ. ಆದರೂ ಒಂದು ಸಣ್ಣ ಬೆಕ್ಕಿನಂತೆ ಹೋದ್ರಲ್ಲ. ಮೇರು ಮಗನ ಕೆತ್ತಿದ ಧೀರ ಏರು ಜಾತಿಗಳ ಕಿತ್ತು ಬಿಸಾಟಿದೇನೋ ಅಂತ. ಶೇಷ ಮಾರುತ ಸಂವಾದದಲ್ಲಿ ಬಲಪರೀಕ್ಷೆಗಾಗಿ ಶೇಷನಿಂದ ಸುತ್ತುವರಿದ ಪರ್ವತವನ್ನೇ ಐವತ್ತು ಸಾವಿರ ಯೋಜನ ದೂರ ಹಾರಿಸಿದ ಶಕ್ತಿಯುಳ್ಳ ಸಾಮಾನ್ಯ ಪಶುವಿನಂತೆ ಗಿಡಗಳನ್ನು ಕಿತ್ತು ಬಿಸಾಡಿದ ಅದ್ಭುತ ನೀಚ ಕೆಲಸ ಏನಿದು? ತನ್ನ ಸಾಮರ್ಥ್ಯಕ್ಕೆ ಕುಂದಲ್ಲವೇ ಅಂತ ಪ್ರಶ್ನೆ ಮಾಡ್ತಾರೆ. ಸರ್ವಭವನ ನಿನ್ನ ವಶವಾಗಿ ಇರಲು ಪುರುಹೂತನ ವೈರಿಯ ಕೈಗೆ ಸಿಕ್ಕಿದ್ದೇನೋ ಅಂತ. ವಾಯುನಾಹಿ ಸರ್ವೇ ಲೋಕ ನೇನಿಯಂತೆ ಜಗತ್ಪ್ರಾಣನಾದ ವಾಯು ಇಂದ್ರಜಿತುವಿನ ಪಾಶಕ್ಕೆ ಸಿಲುಕುವುದು ಹಾಸ್ಯಾಸ್ಪದವಲ್ಲವೇ? ಈ ಚರ್ಯೆಯೆಲ್ಲ ರುಜುತ್ವಕ್ಕೆ ವಿರುದ್ಧವಲ್ಲವೇ ಅಂತ ಮಾತಾಡ್ತಾರೆ. ಸುರರ ಕಾಯ್ದ ಕರುಣಾನಿಧಿ ದುರುಳ ರಾವಣ ಸಭೆಯೊಳಂಜಿದೆ ಏಕೋ ಅಂತ. ದೇವತೆಗಳ ರಕ್ಷಣೆಗಾಗಿ ಹಾಲಾಹಲ ವಿಷಪಾನವನ್ನು ಅಮೃತದಂತೆ ಕುಡಿದು ಬಿಟ್ಟರು ಪ್ರಾಣದೇವರು. ಅಂಥವರು ರಾವಣ ಸಭೆಗೆ ಪಾಶಬಂಧದಿಂದ ಅಂಜಿ ಅಂಜಿದಂತೆ ಹೋಗಿ ಸರ್ಕಸ್ ಪ್ರಾಣಿಯಂತೆ ದೈನ್ಯದಿಂದ ಅವನ ಎದುರಿಗೆ ನಿಲ್ಲೋದು ಅಂದರೆ ಏನು? ನಿರತ ಅಮೃತ ಉಂಡು ಸುಖಿಸುವ ಸಮರ್ಥ ಪರಿಪರಿ ಫಲದಿಂದ ಹಸಿವೆ ನೋಡಿದ್ದೇನು ಅಂತ. ಸದಾ ಅಮೃತಪಾನ ಮಾಡುವಂಥ ಪ್ರಾಣದೇವರು ಅಶೋಕವನದ ಫಲಸ್ವೀಕಾರದಿಂದ ಹಸಿವೆ ತೃಪ್ತಿ ಆಯಿತು ಅಂತ ತೋರಿಸಿಕೊಂಡ್ರಲ್ಲ, ಫಲವೇ ಅವಶ್ಯಕವಿಲ್ಲದ ಮೇಲೆ ಹಸಿವೆ ಎಲ್ಲಿ, ತೃಪ್ತಿಯಾದದ್ದೆಲ್ಲಿ ಅಂತ ಪ್ರಶ್ನೆ ಮಾಡ್ತಾರೆ. ಕರದಲ್ಲಿ ಮಹಾಗದೆ ಪಿಡಿದಿಪ್ಪ ಪುರುಷನೇ ಗಿರಿತರು ಶಾಖದಿಂದ ರಣಮ ಮಾಡಿದ್ದೇನೋ ಅಂತ. ಮೂಲ ರೂಪದಲ್ಲಿ ಮಹಾಗದೆ ಹಿಡಿದು ಜಗತ್ತಿನ ದೈತ್ಯದಾನವ ಸಮುದಾಯವನ್ನು ಚೆಂಡಾಡುವವನಿಗೆ ವೃಕ್ಷ ಪರ್ವತ ಹಿಡಿದು ಶತ್ರುವನ್ನು ಎದುರಿಸುವುದೇ? ಮುಷ್ಟಿಯಿಂದಲೇ ಕುರುಕ್ಷೇತ್ರ ಯುದ್ಧ ಮಾಡಿದಂಥ ಭೀಮಸೇನ ದೇವರು ಗಜಸೈನ್ಯದ ಜೊತೆ ರೆಂಬೆ ಕೊಂಬೆ ಹಿಡಿದು ನಿಲ್ಲುವುದು ಉಚಿತವೇ ಎಂಬ ಮಾತನ್ನು ಕೇಳ್ತಾರೆ. ರೋಮ ರೋಮ ಕೋ ರೋಮ ರೋಮಗಳಲ್ಲಿ ಕೋಟಿ ಕೋಟಿ ಲಿಂಗ ಉತ್ಪತ್ತಿ ಮಾಡುವವನಿಗೆ ಒಂದು ಕಲ್ಲಿನ ಲಿಂಗ ತರಲಿಕ್ಕೆ ಕಾಶಿವರೆಗೂ ಹಾರಿ ಹೋಗಬೇಕಾಗಿತ್ತಾ ಎಂಬ ಪ್ರಶ್ನೆಯನ್ನು ಮಾಡ್ತಾರೆ. ಇವೆಲ್ಲ ನೋಡಿ, ಈ ಚೇಷ್ಟೆಗಳೆಲ್ಲ ನಮಗೆ ರುಜುತ್ವಕ್ಕೆ ವಿರುದ್ಧ ಅಂತಲೇ ಅನ್ನಿಸ್ತದೆ. ಆದರೆ ಸೂರ್ಯನಿಗೂ ಮಿಗಿಲಾದ ಕಾಂತಿ ಹೊಂದಿರುವ ವಾಯುದೇವರು ಮೃಗ ಪುರುಷ ರೂಪ ಮಿಶ್ರಿತ ಜನ ವಾಸ ಮಾಡುವ ಸಾಮಾನ್ಯ ಲೋಕದಲ್ಲಿ ವಾಸಕ್ಕಾಗಿ ಏಕೆ ನಿಶ್ಚಯಿಸಿದರು? ಮೇಲಿನೆಲ್ಲ ಘಟನೆಗಳು ಪುರಾಣಗಳಲ್ಲಿ ವಾಯು ಅವತಾರಗಳಲ್ಲಿ ಕಂಡುಬರುತ್ತದೆ. ಆದರೆ ಶಾಸ್ತ್ರಸಿದ್ಧ ರುಜು ಸ್ವರೂಪವಾದ ಜಗದ್ಗುರುವಾದ ವಾಯುದೇವರ ಸ್ವರೂಪ ಚಿಂತನೆಗೆ ಮೇಲಿನ ಎಲ್ಲ ಘಟನೆಗಳು ವಿರುದ್ಧವಾಗಿಯೇ ಇದೆ. ಜಗತ್ತಿನಲ್ಲಿ ಕಾರ್ಯ ಆಗಿ ಹೋಗಿದೆ, ಇಂಥ ವಿರುದ್ಧ ಕಾರ್ಯಗಳಾಗಿ ಹೋಗಿದೆ, ಜಗತ್ತೇ ಕಂಡಿದೆ. ಇಂಥ ನೂರಾರು ಸಾವಿರಾರು ವಿರುದ್ಧ ಘಟನೆಗಳು ನಡೆದರೂ ರುಜುಸ್ವಭಾವಕ್ಕೆ ಯಾವ ಹಾನಿಯೂ ಇಲ್ಲ ಅಂತ ದಾಸರಾಯರು ಹೇಳ್ತಾರೆ. ಮುಂದೆ ತಿಳಿಸ್ಕೊಡ್ತಾರೆ ಯಾಕೆ ಅಂತ. ಯಾಕೆ ಇದು ವಿರುದ್ಧವಲ್ಲ, ಅವ್ರ ರುಜುತ್ವಕ್ಕೆ ಇದು ಧಕ್ಕೆ ಯಾಕೆ ಬರೋದಿಲ್ಲ ಅಂತ ಹೇಳ್ತಾರೆ. ಸ್ವಾಮಿ ಕಾರ್ಯ ಧುರಂಧರ ಭಕ್ತಿ ಸೌಕರ್ಯ ಒಡೆಯನಾಗ್ನವ ತಾಳಿ ಕಾರ್ಯ ಮಾಡಿದ ಗುರುವೇ ಕಡು ಸಮರ್ಥ ವಿಜಯ ವಿಠಲದಾಸ ಅಂತ ಒಂದೇ ವಾಕ್ಯದಲ್ಲಿ ಮದಭಾವಿಯವರ ಈ ಒಂದು ಕುತರ್ಕಗಳನ್ನು ಒಂದೇ ವಾಕ್ಯದಲ್ಲಿ ದಾಸರಾಯರು ಹೊಡೆದು ಬಿಸಾಕ್ತಾರೆ. ನೋಡಿ, ರುಜುಗಳು ಏನು ಮಾಡಿದರೂ ಅದೆಲ್ಲವೂ ಭಗವಂತನ ಆಜ್ಞೆಯಂತೆಯೇ ಆಗಿರ್ತದೆ, ಭಕ್ತರ ಉದ್ಧಾರಕ್ಕಾಗಿ ಆಗಿರ್ತದೆ, ಸಜ್ಜನ ಉದ್ಧಾರಕ್ಕಾಗಿ ಆಗಿರ್ತದೆ. ಭಗವಂತನ ಸಂಕಲ್ಪವನ್ನು ಸ್ಥಿರಗೊಳಿಸುವುದೇ ರುಜುದೇವತೆಗಳ ಮುಖ್ಯ ಉದ್ದೇಶ, ಆದ್ಯ ಕರ್ತವ್ಯ. ತಮ್ಮ ಬಗ್ಗೆ ಜಗತ್ತು ಏನಾರ ಹಾಸ್ಯ ಮಾಡಲಿ, ಮದಭಾವಿಯವರು, ಮಹೌಲಿ ಆಚಾರ್ಯರು ಅಹಂತು ಮಾನುಷಃ ಅಂತ ವಾದಿರಾಜರನ್ನ ಮನುಷ್ಯರು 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 ಅಂತ ಅಪಹಾಸ್ಯ ಮಾಡ್ತಿದ್ದಾರಲ್ಲ, ರುಜುತ್ವ ರುಜುಗಳಲ್ಲ ರುಜುಗಳಲ್ಲ ಅಂತ ಅಪಹಾಸ್ಯ ಮಾಡ್ತಿದ್ದಾರಲ್ಲ. ಜಗತ್ತು ಎಷ್ಟೇ ಹಾಸ್ಯ ಮಾಡಲಿ, ನಿಂದಿಸಲಿ, ಆರೋಪಿಸಲಿ, ಹೊರಸಲಿ, ನೀಚರನ್ನಾಗಿ ತಿಳಿಯಲಿ, ಭಗವಂತನ ಆಜ್ಞೆ ಪಾಲನೆ ಅವರ ಆದ್ಯ ಕರ್ತವ್ಯ. ಭಗವಂತನ ಪ್ರೀತಿ ಬಿಟ್ಟು ಬೇರೆ ಏನು ರುಜುಗಳಿಗೆ ಬೇಕಾಗಿಲ್ಲ. ದಾಸರರು ಹೇಳಿದ ಮಾತು ಇದೇ ರುಜುಗಳ ಮುಖ್ಯ ಉದ್ದೇಶ. ಶಾಸ್ತ್ರಸಿದ್ಧ ಕಾರಣವನ್ನು ತಿಳಿಸಿ ನಾವು ಕೂಡ ಇಂಥ ಸ್ವರೂಪ ವಿರುದ್ಧ ಯಾವುದೇ ಘಟನೆ ರುಜುಗಳಲ್ಲಿ ಕಂಡು ಬಂದರೂ ಒಡೆಯನಾಜ್ಞೆಯಿಂದ ಉತ್ತರವನ್ನೇ ತಿಳಿದು ರುಜುಸ್ವರೂಪಕ್ಕೆ ವಿರೋಧ ಬಾರದಂತೆ ಸಮನ್ವಯಿಸಿಕೊಳ್ಳಬೇಕು ಎಂದು ದಾಸರಾಯರು ಹೇಳ್ತಾರೆ. ಹೊರತು ಕುತರ್ಕದಿಂದ ಈ ಲೋಕನ್ಯಾಯವನ್ನು ಅನುಸರಿಸ್ತಾರಲ್ಲ ಮದಭಾವಿ ಅಂತವರು, ಅಂಥ ಆರೋಪಗಳನ್ನು ಮಾಡಬಾರದು ಎಂಬುದನ್ನು ದಾಸರು ತಿಳಿಸಿ ಮಹೋಪಕಾರವನ್ನು ಮಾಡಿದ್ದಾರೆ. ಶ್ರೀ ಮಧ್ವರಿಗೆ ರಚ ಮಧ್ವರಿಂದ ರಚಿತವಾದ ಗ್ರಂಥಾಧ್ಯಯನ ಮಾಡಿದವರು ಹನುಮ, ಭೀಮ, ವಾಯುದೇವರ ರೂಪಗಳ ಕಾರ್ಯಗಳಲ್ಲಿ, ಅವರ ಚರಿತ್ರೆಗಳಲ್ಲಿ ವಿಚಿತ್ರವಾದ ಕಾರ್ಯಗಳು ಕಂಡುಬಂದರೂ ಋಜುಸ್ವರೂಪವೆಂದೇ ನಿಶ್ಚಯಿಸಿ ಮೋಕ್ಷವನ್ನು ಹೊಂದುತ್ತಾರೆ.
ಕೇವಲ ಚರಿತ್ರೆ ನಟಗಳನ್ನೇ ನಟನೆಗಳನ್ನೇ ನೋಟ ಹನುಮಂತನನ್ನು ಕೋತಿ ಎಂದು ಭೀಮನನ್ನು ಹೊಟ್ಟೆಬಾಕನೆಂದು ಯಾರು ಭಾವಿಸಿಬಿಟ್ರೆ ಎಂಥ ಅನರ್ಥವಾಗ್ತದೆ. ಮಧ್ವರ ಕೃತಿಗಳಲ್ಲಿ ಬಾಲವಾಕ್ಯೇನ ಕಿಂ ಎಂದು ತಿಳಿದರೆ ಹೇಗೆ ಅನರ್ಥವೋ, ಮೋಕ್ಷ ಪ್ರತಿಬಂಧಕವೋ, ಹಾಗೆ ವಾದಿರಾಜರಿಂದ ರಚಿತವಾದ ಗ್ರಂಥಗಳನ್ನು ನೋಡಿದವರಿಗೆ ಅವರ ಚರಿತ್ರೆಯಲ್ಲಿ ಬರುವ ಜ್ವರ ವಿಚಾರವಾಗಲಿ, ಬಾಲ್ಯದಲ್ಲಿ ವಿದ್ಯಾರ್ಜನೆಯಾಗಲಿ, ದೇವತಾ ನಮನವಾಗಲಿ, ಸ್ತೋತ್ರವಾಗಲಿ, ಪೂರ್ವಾಚಾರ್ಯರ ಗ್ರಂಥ ಉದಾಹರಣದಿಂದಾಗಲಿ, ಲೋಕಾನುಕರಣೆಯ ಕಾರ್ಯವಾಗಲಿ, ಯಾವುದು ರುಜುತ್ವಕ್ಕೆ ವಿರೋಧ ಬರೋದಿಲ್ಲ. ಇವರು ಹೇಳ್ತಾರೆ, ಏನಿಲ್ಲ ಇವ್ರದ್ದು ಆಕ್ಷೇಪ. ಎಳ್ಳೂರಿನ ವಿಶ್ವನಾಥ ದೇವಸ್ಥಾನಕ್ಕೆ ಹೋಗ್ತಾರೆ ವಾದಿರಾಜರು, ಅಲ್ಲಿ ರುದ್ರದೇವರನ್ನು ಸ್ತೋತ್ರ ಮಾಡ್ತಾರೆ, ನಂದಿಯನ್ನು ಸ್ತೋತ್ರ ಮಾಡ್ತಾರೆ, ಕೆಲವು ಕಡೆ ನವಗ್ರಹ ಸ್ತೋತ್ರಗಳನ್ನು ಮಾಡಿದ್ದಾರೆ. ಇದೇ ಇವ್ರದ್ದು ಒಂದು ಮುಖ್ಯ ಆರೋಪ, ಅವರು ನಂದಿ ಸ್ತೋತ್ರವನ್ನು ಮಾಡಿಬಿಟ್ಟಿದ್ದಾರೆ ಅಂತ. ಅಲ್ರಿ ಮದಭಾವಿಯವರೇ, ಅವರ ಸ್ತೋ ಒಂದು ಆಯಾ ಕ್ಷೇತ್ರಗಳಿಗೆ ಹೋಗಿ ಆ ಕ್ಷೇತ್ರ ಸ್ವಾಮಿಯನ್ನು, ಆ ಕ್ಷೇತ್ರ ಸ್ವಾಮಿಯ ಇತಿಹಾಸವನ್ನು, ಅವರಲ್ಲಿ ಬಂದು ನೆಲೆಸಿದಂಥ ವಿಚಾರವನ್ನು ಸ್ತೋತ್ರ ಮಾಡಿ ಜನರಿಗೆ, ಸಜ್ಜನ ಸಮಾಜಕ್ಕೆ ತಿಳಿಸ್ಕೊಡ್ಲಿಲ್ಲ ಅಂತಂದರೆ ಸಜ್ಜನರಲ್ಲೂ ಹೋಗಿ ಹೇಗೆ ಉಪಾಸನೆ ಮಾಡಬೇಕು ಆ ದೈವವನ್ನು? ಆ ಕ್ಷೇತ್ರ ಸ್ವಾಮಿನ ಹೇಗೆ ಉಪಾಸನೆ ಮಾಡ್ತಿದ್ರು? ಸಜ್ಜನರ ಶಿಕ್ಷಣಕ್ಕಾಗಿಯೇ ಸ್ತೋತ್ರ ಮಾಡಿದ್ದಾರೆ ಹೊರತು ತಾವು ವೈಯಕ್ತಿಕವಾಗಿ ಸ್ತೋತ್ರ ಮಾಡಿದ್ದಲ್ಲ. ಹನುಮಂತನ ಚರಿತ್ರೆಗಳಿಂದ ವಾಯುದೇವರನ್ನು ಕೆಲವರು ನೀಚರೆಂದು ಹೇಳಿದರು ವಾಯುದೇವರ ಸ್ವರೂಪಕ್ಕೆ ಹೇಗೆ ಬಾಧಕವಲ್ಲವೋ ಹಾಗೆ ರಾಜರ ಚರಿತ್ರೆಗಳನ್ನು ನೋಡಿ ನರಲೀಲೆ ಎಂದು ತಿಳಿಯದೆ ದೋಷಾರೋಪಣೆ ಮಾಡಿದರು ರಾಜರುಜುತ್ವಕ್ಕೆಂದು ಬಾಧಕವಲ್ಲ. ನಿಮ್ಮಂಥವ್ರು ಸಾವಿರ ಹೇಳಿ ಸಾವಿರ ಆಕ್ಷೇಪವನ್ನು ಒಡ್ಡಿ ರಾಜರುಜುತ್ವಕ್ಕೆ ಯಾವುದಕ್ಕೆ ಬರೋದಿಲ್ಲ. ಒಂದು ಮಾತಿದೆ, ಯೇ ಯಥ ಉಪಾಸತೆ ತಥೈವ, ಹೇಗೆ ಉಪಾಸಿಸ್ತೀರೋ ಅದರಂತೆ ನಿಮಗೆ ಫಲ ಸಿಗ್ತದೆ ಅಷ್ಟೆ. ಅದಕ್ಕೆಂದೇ ರಾಜರು ಕೂಡ ತಮ್ಮ ಗ್ರಂಥಗಳಲ್ಲಿ ಅಲ್ಲಲ್ಲಿ ರಾಗದ್ವೇಷ ವಿಹೀನೋಹಂ ಹಯಗ್ರೀವಸ್ಸ ಚಾಗ್ನಯ ಅಂತ ಸ್ಪಷ್ಟವಾಗಿ ಹೇಳಿದ್ದಾರೆ. ಆಖ್ಯಾನ ಗ್ರಂಥಗಳಲ್ಲಿ ಹೇಳಿಕೊಂಡಿದ್ದಾರೆ. ಕೆಲವರು ರಾಜರ ಗ್ರಂಥಗಳನ್ನು ಕುರಿತು ನೀವೇ ಮದ್ ಮದಭಾವಿಯವರು ಹೇಳ್ತಾರೆ, ರಾಜರ ಗ್ರಂಥಗಳನ್ನು ಕುರಿತು ಶ್ರೀಮದ್ ಆಚಾರ್ಯರಂತೆ ಯಾಕೆ ಕ್ರಮವನ್ನು ಅವರು ಅನುಸರಿಸಿಲ್ಲ ಅನ್ನೋ ಮಾತುಗಳನ್ನು ಹೇಳ್ತಾರೆ, ಪ್ರಶ್ನಿಸ್ತಾರೆ. ಆಚಾರ್ಯರಂತೆ ಸ್ವರೂಪ ಯಾಕೆ ಹೇಳ್ಕೊಳ್ಳಿಲ್ಲ ಅನ್ನೋ ಮಾತುಗಳನ್ನು ಕೇಳ್ತಾರಲ್ಲ, ದೋಷೋದ್ಘಾಟನೆ ಯಾಕೆ ಮಾಡ್ತಾರಲ್ಲ. ಭಗವಂತನು ಎಲ್ಲ ರುಜುಗಳಿಗೂ ಒಂದೇ ರೀತಿ ಆಜ್ಞೆ ಮಾಡಬೇಕು ಒಂದಿಲ್ಲ, ಒಂದೇ ಕ್ರಮ ಹೇಳಿರೋದಿಲ್ಲ. ಭಗವಂತ ಕ್ರಮ ಯಾವ ಶಾಸ್ತ್ರದಲ್ಲಿದೆ? ವಾಯುದೇವರಿಗೆ ಮಧ್ವಾಚಾರ್ಯಗೆ ಹೇಳಿದಂಥ ನಿಯಮವನ್ನೇ ವಾದಿರಾಜರಿಗೆ ಹೇಳಿದ್ದಾನೆ ಎನ್ನುವ ಶಾಸ್ತ್ರದಲ್ಲಿ ಯಾವ ಶಾಸ್ತ್ರದಲ್ಲಿದೆ? ಅದೇ ನಿಯಮ ವಾದಿರಾಜರು ಫಾಲೋ ಮಾಡಬೇಕು ಅನ್ನೋದು ಯಾವ ಶಾಸ್ತ್ರದಲ್ಲಿದೆ? ಯಾ ಎಲ್ಲ ರುಜುಗಳಿಗೂ ಒಂದೇ ರೀತಿಯಾಗಿ ಆಜ್ಞೆ ಮಾಡಬೇಕೆಂದಿಲ್ಲ, ನಿಯಮ ಇಲ್ಲ. ಯಾವ ಯಾವ ರುಜುಗಳಿಗೆ ಹೇಗೆ ಆಜ್ಞಾಪಿಸುತ್ತಾನೋ ಅದರಂತೆ ನಡೀತಾರೆ. ಅದರಂತೆ ರುಜುಗಳಲ್ಲಿನ ನಡವಳಿಕೆ ವ್ಯತ್ಯಾಸವು ಭಗವಂತನ ಆಜ್ಞೆಯಂತೆ ಹೊರತು ತಮ್ಮ ಸ್ವಾರ್ಥಕ್ಕಲ್ಲ. ಹರಿಗುರುಗಳು ಯಾವಾಗಲೂ ಒಂದೇ ರೀತಿ ಕಾರ್ಯ ಮಾಡಬೇಕೆಂದು ಎಲ್ಲೂ ನಿಯಮ ಇಲ್ಲ. ಒಂದು ತೋರಿಸಿ, ಯಾವ ಶಾಸ್ತ್ರದಲ್ಲಿದೆ ತೋರಿಸಿ, ಯಾವ ಉದಾಹರಣೆಯಲ್ಲಿದೆ ತೋರಿಸಿ. ಉದಾಹರಣೆಗೆ ನಾನೇ ಒಂದು ಉದಾಹರಣೆ ಕೊಡ್ತೀನಿ ಮಧುಭಾವಿಯವರೇ. ಕೃಷ್ಣ ಶರಣಾಗತ ರಕ್ಷಕ, ಯಾರೇ ಬಂದು ಪ್ರಾರ್ಥಿಸಿದರೂ ತಾನೇ ಹೋಗಿ ಶತ್ರು ಸಂಹಾರ ಮಾಡಿ ರಕ್ಷಿಸುವಂಥ ಒಂದು ವ್ಯಕ್ತಿತ್ವ ಭಗವಂತನದ್ದು. ಆದರೆ ಒಂದು ಪ್ರಸಂಗ, ಯಮನ ಯುದ್ಧಕ್ಕೆ ಬಂದಾಗ ಓಡಿ ಹೋದಂತೆ ಮಾಡಿ ಗುಹೆಯಲ್ಲಿ ಅಡಗಿ ಕೂತ. ಮುಚಕುಂದನ ಮುಖಾಂತರವೇ ಯಮನ ಸಂಹಾರವನ್ನು ಮಾಡಿಸಿದ ಕೃಷ್ಣ ಯಾಕೆ ಮಾಡಿಸಿದ? ಅವನೇ ಮಾಡ್ಬೋದಿತ್ತಲ್ಲ, ಯಾಕೆ ಮಾಡಲಿಲ್ಲ? ದೇವತೆಗಳು ಬಂದು ಪ್ರಾರ್ಥಿಸಿದಾಗ ದೈತ್ಯರನ್ನು ತಾನೇ ಸಂಹರಿಸುವುದು ಭಗವಂತನ ಕಾರ್ಯ, ಅವನ ಚರ್ಯೆ. ಒಮ್ಮೆ ಮುರನೆಂಬ ದೈತ್ಯ ಅಷ್ಟದಿಕ್ಪಾಲಕರನ್ನೆಲ್ಲ ಗೆದ್ದು ಲೋಕಕಂಟಕನಾದಾಗ ದೇವತೆಗಳೆಲ್ಲ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿದಾಗ ವಿಷ್ಣುವು ತಾನೇ ಮುರನಲ್ಲಿಗೆ ಹೋಗಿ ಯುದ್ಧ ಮಾಡಿದ. ಒಂದೇ ಏಟಿನ ಮುರುವನ್ನು ಸಂಹಾರ ಮಾಡ್ಬೋದಿತ್ತು. ಸಾವಿರಾರು ವರ್ಷ ಮುರುವಿನ ಜೊತೆ ಒಂದು ಕಾಳಗವನ್ನು ಮಾಡ್ದ. ಮುರು ಸಾಯಲಿಲ್ಲ, ಆಯುಧವೆಲ್ಲ ವ್ಯರ್ಥವಾಯಿತು. ವಿಷ್ಣುವು ಆಯಾಸಗೊಂಡಂತೆ ಭಗವಂತ ನಟನೆ ಮಾಡಿ ಹೋಗಿ ಹೈಮವತಿ ಗುಹೆಯಲ್ಲಿ ನಿದ್ರಿಸ್ತಾನಲ್ಲ, ಇದೆಲ್ಲ ಯಾಕೆ ಸ್ವಾಮಿ ಮದಭಾವಿಯವರೇ? ಆಗ ಮುರನು ನಿದ್ರೆಯಲ್ಲಿರೋ ವಿಷ್ಣುವನ್ನು ಕೊಲ್ಲಬೇಕೆಂದು ಬರಲು ಭಗವಂತನ ದೇಹದಿಂದ ಒಂದು ಕನ್ಯೆ ರೂಪ ಉತ್ಪತ್ತಿಯಾಗಿ ಅವಳೇ ಅವನ ಜೊತೆ ಯುದ್ಧ ಮಾಡಿ ಸಂಹರಿಸಿದಳು. ಆಗ ಭಗವಂತ ಎದ್ದು ನಿಂತು ಆಶ್ಚರ್ಯಚಕಿತನಾಗಿ, ನನ್ನಿಂದಲೂ ಸಂಹರಿಸಲಾಗದ ಮುರುವನ್ನು ನೀನು ಹೇಗೆ ಸಂಹರಿಸಿದೆ, ನೀನು ಯಾರು ಅಂತ ಅಸುರಮೋಹನಾರ್ಥವಾಗಿ ಎಲ್ಲವನ್ನು ಪ್ರಶ್ನೆ ಮಾಡ್ತಾನಲ್ಲ, ಅಜ್ಞಾನ ಬಂದಂತೆ ಪ್ರಶ್ನೆ ಮಾಡ್ತಾನಲ್ಲ, ಹಾಗಿದ್ರೆ ಭಗವಂತನ ಅಜ್ಞಾನವಿತ್ತ? ಆಗ ಅವಳು ಹೇಳ್ತಾಳೆ, ನಿಮ್ಮ ಅನುಗ್ರಹದಿಂದಲೇ ನಾನು ಅವನನ್ನು ಗೆದ್ದೆ. ವಿಷ್ಣು ಪ್ರಸನ್ನನಾಗಿ ನಿನಗೇನು ಬರಬೇಕು ಅಂತ ಕೇಳಿದಾಗ ಆ ದೇವತೆ, ನಾನು ಏಕಾದಶಿ ಅಧಿದೇವತೆ, ಯಾರು ನಿನ್ನ ದಿವಸದಲ್ಲಿ ಹರಿದಿನದಲ್ಲಿ ಉಪವಾಸವನ್ನು ಮಾಡುವರೋ ಸ್ಮರಿಸುವರೋ ಅಂಥವರಿಗೆ ನಿನ್ನ ಲೋಕವೇ ಪ್ರಾಪ್ತವಾಗಲಿ ಎಂಬ ವರವನ್ನು ಕೇಳಿದಳಲ್ಲ. ಇದೆಲ್ಲ ಭಗವಂತ ಮಾಡುವ ಚೇಷ್ಟೆ, ಲೋಕಶಿಕ್ಷಣಾರ್ಥವಾಗಿ ಹಾಗೂ ಅಸುರಮೋಹನಾರ್ಥವಾಗಿ. ವಿಷ್ಣು ಸಂಹರಿಸದೆ ತಾನೇ ಸೋತು ಆ ಏಕಾದಶಿ ದೇವತೆಯ ಕಡೆಯಿಂದ ಮುರನನ್ನು ಯಾಕೆ ಸಂಹರಿಸಿದ? ವಿಷ್ಣುವೇ ಅಶಕ್ತನೇ ಆಗಿದ್ದರೆ? ಇದೆಲ್ಲ ಪ್ರಶ್ನೆಗಳು ಬರ್ತವೆ. ಕೇವಲ ಇವೆಲ್ಲ ಲೀಲೆ. ಒಂದೇ ಕಾರ್ಯದಲ್ಲಿ ನಾನಾ ರೀತಿಯಾಗಿ ಮಾಡುತ್ತ, ಒಂದು ಕಾರ್ಯವನ್ನು ನಾನಾ ರೀತಿಯಾಗಿ ಮಾಡ್ತಾನೆ ಭಗವಂತ. ಅದು ಅವನ ಇಚ್ಛೆ, ಅದು ಅದು ಅವನ ಸ್ವಭಾವ. ಅದು ಒಮ್ಮೆ ಬಂಧಿತನಾಗ್ತಾನೆ. ಹೀಗೆ ಹರಿಗುರುಗಳು ನಾನಾ ರೂಪಗಳಲ್ಲಿ ವ್ಯತ್ಯಾಸದಿಂದ ಕಾರ್ಯಗಳನ್ನು ಮಾಡುವುದು ಹರಿಗುರುಗಳ ಲೀಲೆಗಳಲ್ಲಿ ಆಗ್ತದೆ. ಅದನ್ನು ತಿಳಿಯುವುದೇ ಧರ್ಮರಹಸ್ಯ, ಶಾಸ್ತ್ರರಹಸ್ಯ. ಅದರಿಂದ ಶಾಸ್ತ್ರರಹಸ್ಯ ತಿಳಿಯಲು ಹರಿಗುರುಗಳು ತಿಳಿಸಿದ ಮಾರ್ಗದಲ್ಲಿ ಹೋಗಬೇಕೇ ಹೊರತು ನಿಮ್ಮ ಊಹೆ ಕುತರ್ಕಗಳಿಗೆ ಹೋಗಬಾರದು ಮದಭಾವಿಯವರೇ. ಪ್ರತಿ ಒಂದು ಕಾರ್ಯಕ್ಕೂ ವಿಶಿಷ್ಟವಾದ ಹರಿ ಇಚ್ಛೆ ಇದೆ, ಹರಿಯಾಜ್ಞೆ ಇದೆ. ನಿಮ್ಮ ಕುತರ್ಕಗಳಿಂದ ಅದನ್ನು ಭೇದಿಸಲು ಸಾಧ್ಯವಾಗುವುದಿಲ್ಲ. ವಿಶ್ವಾಮಿತ್ರರು ಬಾಲರಾಮನನ್ನು ಕಾಡಿಗೆ ಕರ್ಕೊಂಡೋಗಿ ಶಸ್ತ್ರವಿದ್ಯೆಗಳನ್ನು ಹೇಳ್ಕೊಡ್ಬೇಕಾದ್ರೆ ರಾಮದೇವರು ಶಸ್ತ್ರವನ್ನು ಹಿಡಿದಾಗ ಅರುಣ ವರುಣಾಸ್ತ್ರ, ವಾಯುವಾಸ್ತ್ರ, ಅಗ್ನ್ಯಾಸ್ತ್ರವನ್ನು ಕಲಿಬೇಕಾದ್ರೆ ಅಂಥ ದೇವತೆಗಳನ್ನು ಯಾಚನೆ ಮಾಡಲೇಬೇಕು. ಯಾಚನೆ ಮಾಡಿದ್ದಕ್ಕೆ ರಾಮದೇವರಿಗೆ ಅವರ ಸರ್ವೋತ್ತಮ ಚ್ಯುತಿ ಬಂತೆ. ಅಲ್ಲಿ ಏನು ಹೇಳಿದ್ದಾರೆ ಶ್ರೀಮದಾಚಾರ್ಯರು? ರಾಮದೇವರು ವರುಣಾಸ್ತ್ರ, ವಾಯುವಾಸ್ತ್ರ, ಅಗ್ನ್ಯಾಸ್ತ್ರವನ್ನು ಸ್ತೋತ್ರವನ್ನು ಮಾಡಿದ್ದಾರೆ ಅಂತಂದರೆ ಆ ದೇವತೆಗಳಿಗೆ ಕೀರ್ತಿ ಬರಲಿ ಅಂತ ಸ್ತೋತ್ರ ಮಾಡಿದ್ದಾರೆ ಹೊರತು, ಆ ದೇವತೆಗಳಿಗೆ ಆಶೀರ್ವಾದ ರೂಪದಲ್ಲಿ ಸ್ತೋತ್ರ ಮಾಡಿದ್ದಾರೆ ಹೊರತು, ಪ್ರಶಂಸೆ ಮಾಡಲಿಕ್ಕೆ ಮಾಡಿದ್ದಾರೆ ಹೊರತು, ತಮ್ಮ ಸರ್ವೋತ್ತಮಕ್ಕೆ ಧಕ್ಕೆ ಬರಲಿ ಅಂತ ಮಾಡಿದ್ದಲ್ಲ. ಇದೇ ರೀತಿ ವಾದ ವಾದಿರಾಜರ ಸ್ವರೂಪವೂ ವೇದ, ಪುರಾಣ, ಆಪ್ತವಾಕ್ಯಗಳ ಆಖ್ಯಾನ ಇತ್ಯಾದಿಗಳಿಂದ ರುಜುಗಳೆಂದೇ ತಿಳಿಯಲ್ಪಡ್ತದೆ ಹೊರತು ವಾಯುದೇವರು ಹೇಗೆ ಹರಿಯಾಜ್ಞೆಯಂತೆ ಲೋಕದಲ್ಲಿ ನಟಿಸಿದ್ದಾರೋ ಅದೆಲ್ಲವೂ ಲೀಲೆಯೇ. ತದ್ವತ್ ರಾಜರು ಪೂರ್ವಾಚಾರ್ಯರಿಗೆ ಮಾಡಿದ ನಮನವಾಗಲಿ, ವ್ಯಾಖ್ಯಾನವಾಗಲಿ, ದೇವತೆಗಳಿಗೆ ಮಾಡಿದ ಸ್ತೋತ್ರ ನಮನವಾಗಲಿ, ವಿನಯಕ್ಕಾಗಿ ಸಾಮಾನ್ಯರೆಂದು ಹೇಳಿಕೊಂಡಿದ್ದಕ್ಕಾಗಲಿ ನರಲೀಲೆ ಎಂದು ತಿಳಿಯಬೇಕೇ ಹೊರತು ಕೇವಲ ಲೋಕಾನುಕರಣೆ ಕಾರ್ಯಗಳಿಂದಲೇ ರುಜುತ್ವವನ್ನು ನಾವು ಯಾವತ್ತೂ ಅಲ್ಲಗಳೆಯಬಾರದು. ರಾಜ ರುಜುತ್ವವನ್ನೇ ತಮ್ಮ ಕೃತಿಗಳಲ್ಲಿ ಸಾರಿದ ದಾಸರಾಯರು ಕುತರ್ಕದಿಂದ ಆರೋಪಿಸುವ ಪ್ರಶ್ನೆಗಳಿಗೆಲ್ಲ ಹೀಗೆ ಉತ್ತರ ಕೊಟ್ಟಿದ್ದಾರೆ. ನಿಮಗೆ ದಾಸರಾಯರ ವಾಕ್ಯಗಳು ನಿಮಗೆ ಪ್ರಮಾಣವೇ ಅಲ್ಲ. ಯಾಕೆ ಅಂದರೆ ನೀವು ಬಹಳ ಬೃಹಸ್ಪತಿಗಳಲ್ವ ನಿಮ್ಮಲ್ಲೆಲ್ಲ ಕೆಲವರು. ದಾಸರಾಯರು ಪುರಂದರದಾಸರು ಹೇಳಿದ್ದು ಸುಳ್ಳು, ತಪ್ಪು. ವಿಜಯದಾಸರು ಹೇಳಿದ್ದು ತಪ್ಪು. ಅವರಿಗೆಲ್ಲ ಅಸುರಾವೇಶ ಆಗಿತ್ತು ಅನ್ನೋ ಮಹಾನುಭಾವರು ನೀವೆಲ್ಲ. ಯಾಕೆ ನಿಮಗೆ ಅಸುರಾವೇಶ ಆಗಬಾರ್ದ? ರಾಜ ರುಜುಗಳಲ್ಲ ಅಂತ ಹೇಳ್ತೀರಲ್ಲ, ಯಾರಿಗೆ ಗೊತ್ತು ನಿಮ್ಮನ್ನು ಅಸುರಾವೇಶ ಆಗಿರಬಹುದು. ಹಾಗಿದ್ರೆ ಪ್ರಸಂಗ, ಒಂದು ಪ್ರಸಂಗ ಹೇಳ್ತೀನಿ ಕೇಳಿ. ಶಾಸ್ತ್ರದಲ್ಲಿ ದೇವೇಂದ್ರ ಸಾಕ್ಷಾತ್ ಇಂದ್ರದೇವರು ತಮ್ಮ ಸಭೆಯಲ್ಲಿ ಇಂದ್ರದೇವರನ್ನು ಕೂಡಿಸಿ ದೇವತೆಗಳೆಲ್ಲ ಸ್ತೋತ್ರ ಮಾಡಬೇಕಾದ್ರೆ ಬೃಹಸ್ಪತ್ಯಾಚಾರ್ಯರು ಆ ದೇವ ದೇವೇಂದ್ರನ ಆಸ್ಥಾನಕ್ಕೆ ಪ್ರವೇಶ ಮಾಡಿದಾಗ ದೇವೇಂದ್ರನು ಎದ್ದು ನಿಂತು ಅವರನ್ನು ಬರಮಾಡಿಕೊಂಡು ಆಸನ ಕೊಡೋದಿಲ್ಲ. ಆಗ ಬೃಹಸ್ಪತ್ಯಾಚಾರ್ಯರು ಬರೀ ನೊಂದುಕೊಳ್ತಾರೆ. ಮನಸ್ಸಿನ ನೊಂದುಕೊಂಡಾಕ್ಷಣ ದೈತ್ಯರ ಆಕ್ರಮಣದಿಂದ ದೇವೇಂದ್ರ ತನ್ನ ಸ್ಥಾನವನ್ನೇ ಕಳೆದುಕೊಳ್ತಾನೆ. ಲಕ್ಷ್ಮಿ ಅಂತರ್ಧಾನಲಾಗ್ತಾಳೆ. ಬ್ರಹ್ಮದೇವರು ಹೇಳುವಂಥ ಸಮಾಧಾನ ಮಾತು ಇಂದ್ರದೇವರಿಗೆ, ಮಗವನ್ ವಿಶತ ಪಶ್ಯ ಪಕ್ಷಿಣೋ ಗುರುವತಿಕ್ರಮಾತ್ ಸಂಪ್ರತ್ಯು ಸಂಪ್ರತ್ಯುಪಚಿತಾನ್ ಭೂಯ ಕಾವ್ಯಮಾರಾಧ್ಯ ಭಕ್ತಿತಃ. ದೇವೇಂದ್ರ ನೋಡು, ಬ್ರಹ್ಮದೇವರು ಹೇಳೋ ಮಾತು, ಅಸುರರು ಶುಕ್ರಾಚಾರ್ಯರನ್ನ ಅವಿಧೇಯತನದಿಂದ ವರ್ತಿಸಿ ದರಿದ್ರರಾದರು. ಕೊನೆಗೆ ಭಕ್ತಿಪೂರ್ವಕವಾಗಿ ಶುಕ್ರಾಚಾರ್ಯನ ಆರಾಧಿಸಿದ ಮೇಲೆ ಐಶ್ವರ್ಯವುಳ್ಳವರಾದರು. ದೇವೇಂದ್ರ ತನಗಿಂತಲೂ ಸ್ಥಾನಮಾನದಲ್ಲಿ ದೇವಗುರುವಾದ ಬೃಹಸ್ಪತ್ಯಾಚಾರ್ಯರು ಕೆಳಕಕ್ಷಿಯಲ್ಲಿದ್ದರೂ ಕೂಡ ಗುರುವೆಂದು, ದೇವತಾ ಗುರುವೆಂದು ಅವರು ನಮಿಸಬೇಕಾಗಿತ್ತು. ನಮಿಸಿದ್ದಕ್ಕೆ ಎಂಥ ಗತಿ ಬಂತು ದೇವೇಂದ್ರನಿಗೆ. ಮದಭಾವಿಯವರೇ, ಇದೆಲ್ಲ ಒಂದು ಶಾಸ್ತ್ರ ವಿಚಾರಗಳು ನಿಮಗೆ ತಲೆಗೆ ಹೊಳಿಲಿಲ್ಲವೇ ರಾಜ ರುಜುತ್ವವನ್ನು ನಿರ್ಣಯ ಮಾಡಬೇಕಾದ್ರೆ? ಇತಿಹಾಸದಲ್ಲಿ ಶಿಷ್ಯರಿಗಿಂತಲೂ ಗುರುವೇ ಉತ್ತಮನಾಗಿರಬೇಕೆಂದೇನಿಲ್ಲ. ದ್ರೋಣಾಚಾರ್ಯರಿಗಿಂತ ಅರ್ಜುನ ಉತ್ತಮನಾಗಿದ್ದ ಶಸ್ತ್ರವಿದ್ಯೆಯಲ್ಲಿ. ಅರ್ಜುನ they Dronacharya ನಮಸ್ಕಾರ ಮಾಡ್ತಿರಲ್ವ ಹಾಗಿದ್ದರೆ? ಕೃಷ್ಣನಾಗಲಿ, ರಾಮನಾಗಲಿ, ವಿಶ್ವಾಮಿತ್ರ, ಸಾಂದೀಪಿನಿ ಮೊದಲಾದವರಲ್ಲಿ ಗುರುತ್ವಭಾವವನ್ನು ತೋರಲಿಲ್ವ? ಅವ್ರಿಗೆಲ್ಲ ನಮಸ್ಕಾರ ಮಾಡಲಿಲ್ವ ಭಗವಂತ ಆಗಿದ್ದರೆ? ಚ್ಯುತಿ ಬಂತ ಅವ್ರ ಸರ್ವೋತ್ತಮಕ್ಕೆ ಚ್ಯುತಿ ಬಂತೇನ್ರಿ?
ಸರಿನಪ್ಪ, ಎಲ್ಲ ಶಾಸ್ತ್ರ ನಿರ್ಣಯಗಳು, ದಾಸಶ್ರೇಷ್ಠರ ನಿರ್ಣಯಗಳು, ಶಾಸ್ತ್ರಾರ್ಥ ನಿರ್ಣಯಗಳು, ಪುರಾಣ ವಾಕ್ಯಗಳು ಎಲ್ಲವನ್ನು ಪಕ್ಕಕ್ಕಿಡೋಣ, ನಿಮ್ಮಂತೆ ಬರೋಣ. ಅಹಂತು ಮಾನುಷಃ ಎಂಬ ಮಾತನ್ನಿಟ್ಟುಕೊಂಡು ರಾಜರನ್ನ ರುಜುಗಳು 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 ಅಂತ ಹೇಳ್ತಿರಲ್ಲ, ನಿಮಗೊಂದು ಸವಾಲನ್ನು ಹೇಳ್ತೀನಿ. ಮನುಷ್ಯ ರಾಜರು ರುಜುಗಳು ಅಂತ ಕ್ಲೇಮ್ ಮಾಡಿದವರು ನೀವು, ಅದನ್ನು ಪ್ರೂವ್ ಮಾಡಬೇಕಾದಂಥ ಬಾಧ್ಯತೆ ಕೂಡ ನಿಮ್ಮದೇ ಆಗಿರ್ತದೆ. ಆದ್ದರಿಂದ ನಿಮಗೊಂದು ಸವಾಲು ಕೊಡ್ತೀನಿ. ರಾಜರು ಮನುಷ್ಯರೇ ಆಗಿದ್ದರು ಅಂತ ತಿಳ್ಕೊಳ್ಳೋಣ. ಅವರ ಜೀವಿತಾವಧಿಯಲ್ಲಿ ಸಾಕಷ್ಟು ಅತಿಮಾನುಷವಾದ ಮಹಿಮೆಯನ್ನು ತೋರಿದ್ದಾರೆ. ನೇತ್ರಾವತಿಯ ತೀರದಲ್ಲಿ, ಬೆಂದ ತೀರ್ಥದಲ್ಲಿ ಒಬ್ಬ ವಯೋವೃದ್ಧನಿಗೆ ತಣ್ಣೀರು ಸ್ನಾನ ಮಾಡಲಿಕ್ಕಾಗಲ್ಲ ಅಂತ ಬಾಯಿ ಮಾತಿನಲ್ಲಿ ಇಲ್ಲಿ ಬಿಸಿನೀರು ಕುಂಡ ಇದೆ ಎಂದಾಗ ಅಲ್ಲಿ ಬಿಸಿನೀರು ಕುಂಡ ನಿರ್ಮಾಣ ಆಗಿದೆ. ಜೈನ ಬಸದಿಗೆ ಹೋದಾಗ ತೀರ್ಥಂಕರನ ವಿಗ್ರಹ ಪಚ್ಚೆ ವಿಠಲ ವಿಗ್ರಹ ಆಗಿದ್ದು, ಒಬ್ಬ ತುರುಷ್ಕ ದೊರೆಯ ಮಗ ಸತ್ತು ಸಮಾಧಿಯಾಗಿದ್ದರೂ ಕೂಡ ಸಮಾಧಿಯಲ್ಲಿ ಅವನು ಬದುಕಿದ್ದಾನೆ ಅಂತ ಬಾಯಿ ಮಾತಿನಲ್ಲಿ ಹೇಳಿದ್ದಕ್ಕೆ ಸಮಾಧಿಯನ್ನು ಅಗೆದು ತೆಗೆಸಿದಾಗ ಸತ್ತಂತ ವ್ಯಕ್ತಿ ಎದ್ದು ಕೂತದ್ದು. ಮನುಷ್ಯರು ಮಾಡುವಂಥ ಕೆಲಸವೇ ಇದು? ಅತಿಮಾನುಷವಾದಂಥ ಕೆಲಸ ಮನುಷ್ಯ ಮಾಡಲಿಕ್ಕೆ ಸಾಧ್ಯವೇ? ಸರಿ, ನೀವು ಮನುಷ್ಯರು ಅನ್ನೋದಾದರೆ ಅವರು ಮಾಡಿದಂಥ ಯಾವುದಾದ್ರೂ ಒಂದು ಅತಿಮಾನುಷ್ಯ ಒಂದು ಮಹಿಮೆಯನ್ನು ನೀವು ಮಾಡಿ ತೋರಿಸಿ, ತೋರಿಸ್ಬಿಟ್ಟು ಹೇಳಿ, ವಾದಿರಾಜರು ಮಾಡಿದ ಮಹಿಮೆಯನ್ನು ನಾವು ಮಾಡಿ ತೋರಿಸಿದ್ದೀವಿ, ನಮಗವ್ರಿಗೂ ಏನು ವ್ಯತ್ಯಾಸ ಅಂತ ಹೇಳಿ ಒಪ್ತೀವಾಗ. ಅವರು ಮಾಡಿದಂಥ ಕಾರ್ಯಗಳಲ್ಲಿ ಜ್ಞಾನ ಕಾರ್ಯವಾಗಲಿ, ಅತಿಮಾನುಷ ಮಹಿಮೆಗಳಾಗಲಿ, ಜೀವದಾನವಾಗಲಿ, ಅವರು ಮಾಡಿದಂಥ ಒಂದು ಕಾರ್ಯಗಳಲ್ಲಿ ನಿಮಗೆ ಒಂದು ಕಾರ್ಯ ಮಾಡಲಿಕ್ಕೆ ನಿಮಗೆ ಶಕ್ಯವಿಲ್ಲ, ಅದರ ಯೋಗ್ಯತೆ ನಿಮಗಿಲ್ಲ ಅಂದಮೇಲೆ ಅವರನ್ನು ರುಜುಗಳಲ್ಲ, ಅವರ ಮನುಷ್ಯರು ಮನುಷ್ಯರು ಅಂತ ಅಪಲಾಪ ಯಾಕೆ ಮಾಡ್ತೀರಾ? ರಾಜರ ಸ್ವರೂಪವನ್ನು ಬಿಟ್ಟುಬಿಡಿ ಮದಭಾವಿಯವರೇ, ನಿಮ್ಮ ಸ್ವರೂಪದ ಅರಿವು ನಿಮಗಿದೆಯೋ ಇಲ್ಲವೋ ಅದನ್ನು ಹೇಳಿ ಮೊದಲು. ನಿಮ್ಮ ಸ್ವರೂಪವು ನಮ್ಮ ಸ್ವರೂಪವು ನಮಗೆ ಅರಿವಿಲ್ಲ. ಒಂದು ಪ್ರತ್ಯೇಕವಾದ ಒಂದೇ ರೀತಿಯಲ್ಲಿರುವ ಜಡವಸ್ತುವಿನ ವ್ಯತ್ಯಾಸಗಳೇ ನಮಗೆ ಗೊತ್ತು ಗೊತ್ತಿಲ್ಲದಷ್ಟು ಅಜ್ಞಾನ ನಮ್ಮಲ್ಲಿ ತುಂಬಿರೋದ್ರಿಂದ ನಾವು ವಾದಿರಾಜರ ಸ್ವರೂಪವನ್ನು ನಿರ್ಣಯ ಮಾಡಲಿಕ್ಕೆ ಹೋಗ್ತಾ ಇದ್ದೀವಿ ಅಂತಂದರೆ ನಾವೆಲ್ಲ ಎಷ್ಟು ಮೂರ್ಖರು, ನಾವು ನೀವೆಲ್ಲ ಎಷ್ಟು ಮೂರ್ಖರು ಅಂತ ಇಲ್ಲಿ ಗೊತ್ತಾಗ್ತದೆ. ಯಾವತ್ತೂ ಅಷ್ಟೇ ದೊಡ್ಡವರು ದಾಸಶ್ರೇಷ್ಠರು ಕೊಟ್ಟಿರುವಂಥ ಮಾತುಗಳನ್ನು ನೀವು ಉಪೇಕ್ಷೆ ಮಾಡ್ತಿದ್ದೀರಿ ಅಂತಾದರೆ ಎಲ್ಲ ವಾದಿರಾಜ ಭಕ್ತರೇ ಕೇಳಿಸ್ಕೊಳ್ಳಿ, ದಾಸಶ್ರೇಷ್ಠರು ಕೊಟ್ಟಂಥ ವಾಕ್ಯಗಳು ಬೇಡ ಇವರಿಗೆ, ಪುರಾಣ ವಾಕ್ಯಗಳು ಬೇಡ. ಪದ್ಮಪುರಾಣದ ವಾಕ್ಯ, ಬ್ರಹ್ಮಾಂಡ ಪುರಾಣದ ವಾಕ್ಯ, ಬ್ರಹ್ಮವೈವರ್ತ ಪುರಾಣದಲ್ಲಿ ಬ್ರಹ್ಮದೇವರು ಹೇಳಿದಂಥ ವಾಕ್ಯ, ರಾಜರೇ ಸಾಕ್ಷಾತ್ ತಮ್ಮ ವಾಕ್ಯಗಳಲ್ಲಿ ಆಖ್ಯಾನ ಗ್ರಂಥಗಳಲ್ಲಿ ಹೇಳಿದ ವಾಕ್ಯ, ಪುರಂದರದಾಸರು, ವಿಜಯದಾಸಾರ್ಯರು ಆದಿಯಾಗಿ ದಾಸಶ್ರೇಷ್ಠರು ಪುರಾಣ ವಾಕ್ಯಗಳನ್ನೇ ತೆಗೆದುಕೊಂಡು ರಾಜನ ರುಜುಗಳು ಅಂತ ಹೊಗಳಿದಂಥ ವಾಕ್ಯ. ಯಾವ ವಾಕ್ಯಗಳು ಇವರಿಗೆ ರುಚಿಸೋದಿಲ್ಲ. ಯಾಕೆ ಅಂತಂದರೆ ಇವರಲ್ಲಿ ಇಡೋದು ಇರೋದು ಒಂದೇ ಹೈಪೋಕ್ರಸಿ, ಒಂದೇ ಹಿಡನ್ ಅಜೆಂಡಾ, ರಾಜರನ್ನು ಹೇಗಾದರೂ ಮಾಡಿ ರುಜುಗಳಲ್ಲ ಅಂತ ಸಿದ್ಧಿ ಮಾಡಬೇಕು ಅಂತ.
ನಿಮ್ಮ ಹಣೆಯಲ್ಲೂ ಬರೆದಿಲ್ಲ, ನಿಮ್ಮ ಹಣೆಯಲ್ಲೂ ಬರೆದಿಲ್ಲ. ಈ ಜನ್ಮ ಅಲ್ಲ, ಕಲ್ಪ ಪರ್ಯಂತ ಎಷ್ಟು ಜನ್ಮ ಇದೆ ಅಷ್ಟು ಜನ್ಮ ಎತ್ತು ಬಂದು ರಾಜ ರುಜುತ್ವ ಅಲ್ಲ ಅಂತ ನಿರ್ಣಯ ಮಾಡಲಿಕ್ಕೆ ನಿಮ್ಮ ಕೈಲಿ ಯಾರ ಕೈಲೂ ಸಾಧ್ಯ ಇಲ್ಲ ಅಂತ ಸ್ಪಷ್ಟವಾಗಿ ಹೇಳ್ತೇನೆ. ಹಾಗಾಗಿ ಎಲ್ಲ ರಾಜರ ಭಕ್ತರುಗಳು ನೋಡ್ತಾ ಇದ್ದೀರಿ, ಗಮನಿಸ್ತಾ ಇದ್ದೀರಿ ಇವರ ಚರ್ಯಗಳನ್ನು, ಇವರ ಅಪಲಾಪಗಳನ್ನು ರಾಜರ ಬಗ್ಗೆ. ಯಾರು ವಿಚಲಿತರಾಗಬೇಡಿ. ರಾಜರು ರುಜುಗಳೇ, ಅದರಲ್ಲಿ ಎರಡು ಮಾತಿಲ್ಲ. ರುಜುತ್ವಂ ವಾದಿರಾಜಸ್ಯ ಶ್ರುತಿಮೂಲಂನ ಸಂಶಯ. ಇಷ್ಟು ವಾಕ್ಯವನ್ನು ಪ್ರತಿ ರಾಜರ ಭಕ್ತರು ಮನಸ್ಸಿನಲ್ಲಿ ಇಟ್ಕೊಳ್ಳಿ. ಶ್ರುತಿ ಸ್ಮೃತಿಗಳಲ್ಲಿ ನಿರ್ಣಯವಾದಂಥ ವಾಕ್ಯವನ್ನು ಇವರು ಯಾರೋ ಬಂದು ಅದನ್ನು ಬದಲಾಯಿಸ್ತೀನಿ, ಅದು ಹಾಗಲ್ಲ ಇದು ಹೀಗಲ್ಲ ಅಂತ ಅಪಲಾಪ ಮಾಡಿ ಇವರ ಕುತರ್ಕಗಳಿಂದ, ಮನುಷ್ಯ ವ್ಯವಹಾರಗಳಿಂದ ಇವರದನ್ನು ತೂಕ ಹಾಕಿ ನೋಡುವಂಥ ಮನಸ್ಥಿತಿ ಇರೋರು ಇವರೆಲ್ಲ. ಇವ್ರ ಬಗ್ಗೆ ಯಾರು ತಲೆ ಕೆಡಿಸ್ಕೊಳ್ಳಬೇಡಿ, ಇವ್ರನ್ನೆಲ್ಲ ನಗಣ್ಯ ಮಾಡಬೇಡಿ ಸಮಾಜದಲ್ಲಿ. ಇಂಥವ್ರನ್ನ ನಗಣ್ಯ ಮಾಡಿದಷ್ಟು ಸಜ್ಜನರಿಗೆ ಮನಸ್ಸಿಗೆ ನೆಮ್ಮದಿ, ಶಾಂತಿ, ನಿಮ್ಮ ಉಪಾಸನೆಗೆ ಯಾವ ಅಡ್ಡಿ ಆಗೋದಿಲ್ಲ. ಹಾಗಾಗಿ ವಾದಿರಾಜರ ಕಾರುಣ್ಯ ಸಂಪಾದನೆ ಮಾಡಬೇಕು ಅಂತಾದರೆ ಅವ್ರನ್ನ ರುಜುಗಳೆಂದೇ ಅವ್ರನ್ನ ಉಪಾಸನೆ ಮಾಡಿ. ಅವರೇ ಹೇಳಿದ್ದಾರೆ ಆಖ್ಯಾನ ಗ್ರಂಥ, ನನ್ನನ್ನು ರುಜುಗಳು ಅಂತ ಯಾರು ಒಪ್ಪುತ್ತಾರೆ ಅವರಿಗೆ ನಾನು ಅತ್ಯಂತ ಪ್ರೀತಿಪಾತ್ರನಾಗಿರ್ತೀನಿ, ಅವರು ನನಗೆ ಬಹಳ ಪ್ರೀತಿಪಾತ್ರರು ಅಂತ ಅವರೇ ಹೇಳಿದ್ದಾರೆ. ಹಾಗಾಗಿ ವಾದಿರಾಜ ಅಂತರ್ಗತ, ಭೂತರಾಜ ಅಂತರ್ಗತ ಹರಿಜನಮೂರ್ತಿ ಸ್ವಾಮಿಗೆ ನನ್ನ ನಮನಗಳು. ಶ್ರೀಕೃಷ್ಣ ಅರ್ಪಣ.